ರಾತ್ರಿ 8:15 ಶುಂಠಿ ಕಿತ್ತಾಗಿತ್ತು. ಶುಂಠಿ ತೊಳಿಬೇಕು ಅಂತ ಹೇಳಿ ಬೇಲೂರು ಕಡೆ ಬರಬೇಕಾಗಿತ್ತು. ಇನ್ನೇನು ಬೇಲೂರು ಕಡೆ ಬರಬೇಕಲ್ಲ ಅಂತೇಳಿ ಕಾರ್ ತೊಗೊಂಡ್ಬಿಟ್ಟು ಕಾರಲ್ಲಿ ಸ್ಟಾರ್ಟ್ ಮಾಡಿಕೊಂಡು ಹೊರಟ್ವಿ. ಇದು ನೋಡಿದ್ರೆ ಇಲ್ಲಿ ಬಂದ್ವಿ, ಬರ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಈ ರೈತರುಗಳ ಕಷ್ಟನೇ ಹಾಗೇನೆ, ಏನೂ ಮಾಡೋಕ್ಕಾಗಲ್ಲ. ಏಕೆಂದರೆ ಒಬ್ಬ ರೈತ ಅಂತೇಳಿದರೆ ಒಂದು ಬೆಳೆ ಬೆಳಿಬೇಕಾದ್ರೆ ಎಷ್ಟು ಕಷ್ಟಪಟ್ಟಿರ್ತಾನೆ. ಆದರೆ ಈ ಶುಂಠಿ ಹಾಕಿ 6 ತಿಂಗಳಾಗಿತ್ತು. 6 ತಿಂಗಳಲ್ಲಿ ಕೊಳೆ ರೋಗ ತುಂಬ ಬಂತು ನೋಡಿ.
ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ನೀರ್ ತಂದಿರೋದು.
ಶುಂಠಿಗೆ ಅಷ್ಟೊಂದು ಖರ್ಚು ಮಾಡ್ಕೊಂಡ್ಬಿಟ್ಟು ಕೊಳೆ ರೋಗ ಬಂತು ಅಂತೇಳಿದ್ರೆ ಆ ಶುಂಠಿಗೆ ಬೆಲೆ ಎಲ್ಲಿರುತ್ತೆ? ಜಾಸ್ತಿ ಬೆಲೆನೂ ಸಿಗೋದಿಲ್ಲ.
ಜೆ ಜನರೇ ಓಣಿರೋದು ಆ ಕಡೆಯಿಂದ ಈ ಕಡೆಗೆ.
ಮಾಡಿರೋ ಖರ್ಚು ಸಹ ತೊಗೊಳೋದು ತುಂಬ ಕಷ್ಟ ಆಗುತ್ತೆ. ಅದು ಅಲ್ದಲೆ ಈ ಶುಂಠಿ ಬೆಳೆನ ಬೆಳಿಬೇಕಾದ್ರೆ ವಾರ್ಷಿಕ ಬೆಳೆಯಾಗಿ ಬೆಳಿತವೆ. ಅಂದರೆ ವರ್ಷಕ್ಕೆ ಕೀಳುವಂಥದ್ದು. ಚೆನ್ನಾಗಿ ಇತ್ತು ಅಂತೇಳಿದ್ರೆ ಇದಕ್ಕಿಂತ ಬೆಳೆ ಬೇರೆ ಬೇಕಾಗೇ ಇಲ್ಲ. ಆದರೆ ಏನು ಮಾಡೋದು, ಪರಿಸ್ಥಿತಿ ಆಗಿಲ್ಲ, ಬರೋದು ಬಂದ್ಬಿಡ್ತು ಕೊಳೆ ರೋಗ. ಈ ಕೊಳೆ ರೋಗ ಬಂದಮೇಲೆ ಏನು ಮಾಡೋಕ್ಕಾಗುತ್ತೆ? ಇದ್ದಷ್ಟು ರೇಟಿಗೆ ಬಂದಷ್ಟು ರೇಟಿಗೆ ಮಾರಿಬಿಟ್ಟು ಅದನ್ನು ಎಷ್ಟು ಬರುತ್ತೋ ಅಷ್ಟೇ ದುಡ್ಡು ತೊಗೊಂಡು ಮನೆ ಕಡೆ ಹೋಗ್ಬೇಕು. ಈ ಶುಂಠಿ ಯನ್ನು ಮಾರಾಟ ಮಾಡೋದು ಸ್ವಲ್ಪ ಕಷ್ಟದ ಕೆಲಸನೇ. ಯಾಕೆ ಅಂತೇಳಿದರೆ ಈ ವ್ಯಾಪಾರಸ್ಥರುಗಳು ಇರ್ತಾರಲ್ಲ, ಚೆನ್ನಾಗಿರೋ ಶುಂಠಿನೇ ನೋಡಿಕೊಂಡು ಚೆನ್ನಾಗಿಲ್ಲದ ಶುಂಠಿಗಳನ್ನು ಕೈ ಬಿಟ್ಟು ಅವರು ಯೋಚನೆ ಮಾಡ್ತಾರೆ, ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತ.
ಎಲ್ಲಿ 5,000, 3,000 ರೂಪಾಯಿ ಐತೆ. ಎಷ್ಟು ಮಾಡಿದ್ರಿ?
ಈ ಯೋಚನೆ ಮಾಡುವಾಗ ಅವರು ಯೋಚನೆ ಯಾವ ರೀತಿ ವ್ಯಾಪಾರ ಮಾಡ್ತಾರೆ ಅಂದರೆ, ಚೆನ್ನಾಗಿರೋ ಶುಂಠಿಗೆ ಒಂದು ಒಳ್ಳೆ ರೇಟು, ಅಲ್ಲಿ ಸ್ವಲ್ಪ ಕೊಳಕಾಗಿರುವಂಥ ರೇಟಿಗೆ ಒಂದು ರೇಟು, ಹೊಲ ದೂರ ಇದ್ದರೆ ಒಂದು ರೇಟು, ಹೊಲ ಹತ್ತಿರದಲ್ಲಿ ಇದ್ದರೆ ಒಂದು ರೇಟು.
ಯಾರಿಗೂ.
ಅಂದರೆ ಯಾವ ರೀತಿ ಅಂದರೆ ಈ ಶುಂಠಿ ಹೊರೋ ಹಾಗಿಲ್ಲ, ಸೀದಾ ಡೈರೆಕ್ಟಾಗಿ ಗಾಡಿಗೆ ಹೋಗ್ಬಿಡ್ಬೇಕು, ಆ ರೇಟಿಗೆ ಒಂದು ರೇಟ್ ಮಾಡ್ತಾರೆ. ಹೀಗೆ ಹೋಗ್ತಾ ಇದ್ವಿ. ಇನ್ನು ಯೂಟ್ಯೂಬ್ ಮಾಡಿದ ಮೇಲೆ ದಿನಕ್ಕೊಂದು ವೀಡಿಯೋ ಹಾಕಲೇಬೇಕು. ಯಾಕೆಂದರೆ ನಮ್ಮ ವೀಡಿಯೋಗಳನ್ನ ಚೆನ್ನಾಗಿದ್ದರೆ ಮಾತ್ರ ಜನಗಳು ನೋಡ್ತಾರೆ, ಇಲ್ಲ ಅಂತೇಳಿದರೆ ವೀಡಿಯೋಗಳನ್ನು ಇಗ್ನೋರ್ ಮಾಡ್ತಾರೆ. ಇನ್ನು ಯೂಟ್ಯೂಬ್ ಮೇಲೆ ಕೆಲಸ ಮಾಡಬೇಕು ಅಂತೇಳಿದರೆ ದಿನನಿತ್ಯ ಒಂದಾದರೂ ವೀಡಿಯೋಗಳನ್ನು ಹಾಕ್ತಾನೆ ಹೋಗಬೇಕು. ಯಾಕೆ ಅಂತ ಹೇಳಿದರೆ ಈ ಯೂಟ್ಯೂಬಲ್ಲಿ WH ಅಂದರೆ ವಾಚ್ ಅವರನ್ನು ಕಂಪ್ಲೀಟ್ ಮಾಡಬೇಕು ಅಂದರೆ ವೀಡಿಯೋಗಳೇ ಅತ್ಯಮೂಲ್ಯವಾಗುತ್ತೆ. ಈ ಲೈವ್ ಮಾಡಿಕೊಂಡು ಏನೋ ನಾವು ಲೈವಲ್ಲಿ ಕಂಪ್ಲೀಟ್ ಮಾಡ್ಕೊತೀವಿ, ಆದರೆ ಈ ಲೈವ್ನ ಕಂಪ್ಲೀಟ್ ಆದಮೇಲೆ ನಾವುಗಳು ಏನು ಮಾಡಬೇಕಾಗತ್ತೆ ಹೇಳಿ ಅಲ್ವಾ? ಅದಕ್ಕೋಸ್ಕರ ವೀಡಿಯೋ ಹಾಕೋದು. ನಾನು ಇವತ್ತು ಹೋಗ್ತಾ ಇರೋದು ಶುಂಠಿ ತೊಳೆಯೋಕ್ಕೆ ಅಂತ. ಈ ತೋಟದಲ್ಲಿ, ಗದ್ದೆಗಳಲ್ಲಿ, ಹೊಲಗಳಲ್ಲಿ ಎಲ್ಲ ಶುಂಠಿ ಬೆಳೆದಿರ್ತೀವಿ. ಈ ರೈತರುಗಳ ಕಷ್ಟವನ್ನು ಸರ್ಕಾರ ಕೇಳೋಲ್ಲ, ರೈತರ ಕಷ್ಟವನ್ನು ಸರ್ಕಾರ ಕೇಳಲ್ಲ. ಯಾಕೆಂದರೆ ರೈತರ ಕಷ್ಟ ಸರ್ಕಾರಕ್ಕೆ ಬೇಕಾಗಿಲ್ಲ. ಆದರೆ ರೈತ ಯಾವತ್ತಾದರೂ ಒಂದು ಸಲ ಮಾಡ್ದ ಸ್ಟ್ರೈಕು ಅಂದರೆ ಬರ್ತಾರೆ ನೋಡಿ. ಪೆಟ್ರೋಲು ಸ್ವಲ್ಪ ಖಾಲಿಯಾಗಿತ್ತು ಅಂತ ಪೆಟ್ರೋಲ್ ಬಂಕಿಗೆ ಬಂದ್ವಿ.
ಈ ಪೆಟ್ರೋಲ್ ಬಂಕಿಗೆ ಬಂದು ಒಂದು 5ರಿಂದ 10 ನಿಮಿಷ ವೆಯ್ಟ್ ಮಾಡಿದ್ವಿ. ಯಾಕೆಂದರೆ ಮುಂದೊಂದು ವೆಹಿಕಲ್ ಕಾಣ್ತಾ ಇದೆಯಲ್ಲ ಅದು. ಅದಾದಮೇಲೆ ಮುಂದಕ್ಕೆ ಬಂದಮೇಲೆ ಕ್ರಾಸ್ ಮಾಡ್ಕೊಂಡು ಮುಂದಕ್ಕೆ ಬಂದ್ವಿ. 520 ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ವಿ. ಅಬ್ಬಾ ನೋಡಿ, 520 ರೂಪಾಯಿ ಪೆಟ್ರೋಲಿಗೆ ಬೇಜಾನ್ ಆಗುತ್ತೆ ಅಂದ್ಕೊಂಡ್ರೆ ಬಂದಿದ್ದು ಮಾತ್ರ ಬರೀ 5 ಲೀಟ್ರು ಪೆಟ್ರೋಲ್. ಈ 5 ಲೀಟ್ರು ಪೆಟ್ರೋಲು ಎಷ್ಟು ಗಂಟೆ ಆಗುತ್ತೆ ಗುರು? ಹೋಗಿ ಬರೋಕ್ಕೆ ಮುಗಿಯುತ್ತೆ. ಯಾಕೆಂದರೆ ಈ ಕಾರ್ ಕೊಡೋದು ಮೈಲೇಜು ಬರೀ 15 ಕಿಲೋಮೀಟ್ರ್ ಮಾತ್ರ.
520ಕ್ಕೆ 5 ಲೀಟ್ರು.
ನೋಡಿ, ಗಂಟೆಗೆ 15 ಕಿಲೋಮೀಟ್ರ್ ಅಷ್ಟೇ ಕೊಡುತ್ತೆ.
520 ರೂಪಾಯಿಗೆ
ಅಲ್ಲ ಸಾರಿ, ಲೀಟ್ರಿಗೆ 15 ಕಿಲೋಮೀಟ್ರ್. ನಾನು ನೋಡಿ ಅಲ್ಲೊಂದು ಗೂಗಲ್ ಪೇ ಕಾಣ್ತಾ ಇದೆಯಲ್ಲ, ಗೂಗಲ್ ಪೇಲಿ ಝೂಮ್ ಮಾಡಿಕೊಂಡು ಪೇ ಮಾಡೋಕೆ ಹೋದ್ವಿ.
520 ರೂಪಾಯಿಗೆ 5 ಲೀಟ್ರು ಎಲ್ಲಿಗೆ ಹೋಯ್ತು?
ಆದರೆ ಏನು ಮಾಡೋದು, ಆ ಸ್ಕ್ಯಾನರ್ ಮಧ್ಯೆ ತಂತಿ ಸಿಗಾಕೊಂಡಿತ್ತು, ಅದಕ್ಕೆ ಆಗಲಿಲ್ಲ.
104 ರೂಪಾಯಿ ಬಿತ್ತು.
ಹತ್ರಿಗೆ ತಗೊಂಡು ಹಾಕಿಸ್ಕೊಂಡು ಪೆಟ್ರೋಲು ಹೊರಟೆ ಬಿಟ್ವಿ. ಎಲ್ಲಿ ಬಂದ್ವಪ್ಪ? ಕಾರ್ತಿಕೆರೆ ಹತ್ರ ಬಂದ್ವಿ, ಬೇಲೂರು ಬಂದ್ವಿ, ಬೇಲೂರು ಹಂಪ್ಸ್ ಹತ್ಕೊಂಡು ಮುಂದಕ್ಕೆ ಬಂದ್ವಿ. ಮುಂದಕ್ಕೆ ಬಂದಮೇಲೆ ಇಲ್ಲೊಂದು ಹಳೆಬೀಡು ರೋಡ್ ಕಡೆ ಹೋಗೋ ಕಡೆ ನಮಗೆ ಸಿಗೋದು ಒಂದು ಚಾನಲ್ ಸಿಗುತ್ತೆ. ಅಂದರೆ ನೀರು ಹರಿಯುವ ಸ್ಥಳ ಸಿಗುತ್ತೆ. ಅದ್ರ ಪಕ್ಕದಲ್ಲಿ ನಾವು ಹೋಗ್ಬೇಕಾಗತ್ತೆ. ಆದರೆ ಇಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕೆ ಅಲ್ಲಿ ವಿಡಿಯೋ ಮಾಡೋಕ್ಕೆ ಆಗಿಲ್ಲ ಅಂತ ಹೇಳಿದರೆ ಅದು ರಸ್ತೆ ಸರಿ ಇಲ್ಲದ ರಸ್ತೆ. ಇಲ್ಲಿ ನೋಡಿ, ಎಣ್ಣೆ ಹಾಕಂಗಿದ್ರೆ ಎಣ್ಣೆ ಹಾಕೋಣ ಅಂತ ನಿಲ್ಸೋಣ ಅಂದ್ಕೊಂಡು ಇದೇ ರೋಡು ನೋಡಿ. ಇಲ್ಲೊಂದು ಅಂಬೇಡ್ಕರ್ ಭವನ ಆಯಿತು. ನೋಡಿ ಶುಂಠಿ ಯಾವ ರೀತಿ ತೊಳೆದಿಟ್ಟಿದ್ದಾರೆ ಅಂತೇಳಿ. ಜಾಸ್ತಿ ಲಾಂಗ್ ಟೈಮ್ ಮಾಡಿದ್ರೆ ನೀವು ವಿಡಿಯೋ ನೋಡಲ್ಲ ಅಂತಾನೆ ನಾನು ಶಾರ್ಟ್ ಟೈಮಲ್ಲಿ ಸಿಂಪಲಾಗಿ ಹೇಳ್ತಾ ಇದ್ದೀನಿ. ರೈತನ ಕಷ್ಟ ರೈತನಿಗೆ ಗೊತ್ತು, ರೈತನ ಕಷ್ಟ ರೈತನಿಗೆ ಗೊತ್ತು. ಒಂದು ಬೆಳೆ ಅವನ ಕೈಗೆ ಸಿಗುವಾಗ ಅವನ ಪಟ್ಟಿರುವ ಶ್ರಮ ಅವನಿಗೆ ಗೊತ್ತಿರುತ್ತೆ ಹೊರತು ಈ ತಿನ್ನೋ ಹೊರಗಡೆ ಅಫಿಷಿಯಲ್ಗಳಿಗೆ ಕೆಲವರಿಗೆ ಗೊತ್ತೇ ಆಗಲ್ಲ. ಸರ್ಕಾರ ರೈತನ ಬಗ್ಗೆ, ರೈತರ ಬಗ್ಗೆ ಎಲ್ಲ ಅವಕಾಶವಾಗಿ, ಅನುಕೂಲವಾಗಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ವ್ಯವಸ್ಥಿತವಾಗಿ ಮಾಡಿಕೊಡ್ಬೇಕು. ಯಾಕೆ ಈ ರೀತಿ ಕೇಳ್ತೀನಿ ಅಂತ ಹೇಳಿದ್ರೆ, ರೈತ ಇಲ್ಲ ಅಂತ ಹೇಳಿದ್ರೆ ಮುಂದಿನ ಜೀವನದ ಬದುಕು ತುಂಬ ಕಷ್ಟ ಆಗುತ್ತೆ. ನೋಡಿ ಶುಂಠಿನ ಯಾವ ರೀತಿ ತಗೊಂಡು ಹೋಗ್ತಾ ಇದ್ದಾರೆ ನೋಡಿ, ವೇಸ್ಟ್ ಶುಂಠಿನ ಯಾವ ರೀತಿ ತೆಗಿತಾ ಇದ್ದಾರೆ ನೋಡಿ, ಯಾವ ರೀತಿ ತೂಕ ಮಾಡ್ತಾ ಇದ್ದಾರೆ ನೋಡಿ. ಈ ಶುಂಠಿ ವೇಸ್ಟ್ ಶುಂಠಿಗೆ ಒಂದು ರೀತಿ ಬೆಲೆ ಕಟ್ತಾರೆ. ಅಂದರೆ ಒಳ್ಳೆ ಶುಂಠಿಗೆ ಒಂದು ಬೆಲೆ, ಈ ವೇಸ್ಟ್ ಶುಂಠಿಗೆ ಒಂದು ಬೆಲೆ. ನೋಡಿ ವಾಷಿಂಗ್ ಯಾವ ರೀತಿ ಮಾಡ್ತಾ ಇದ್ದಾರೆ. ನಮ್ಮ ಗಾಡಿ ಇನ್ನೂ ಲೇಟ್ ಆಗುತ್ತೆ, ಈಗಲೇ 10:30 ಆಗಿದೆ ಆಲ್ಮೋಸ್ಟು. ನಮ್ಮದು ಬಂದು ತೊಳೆದು ಎಲ್ಲ ಮಾಡೋದೊತ್ತಿಗೆ 12 ಗಂಟೆ ಆಗುತ್ತೆ. ಒಳ್ಳೆ ನಿದ್ದೆ ಮಾಡಬೇಕಿತ್ತು, ನಿದ್ದೆ ಎಲ್ಲ ಹೋಯ್ತು. ರೈತನ ಕಷ್ಟ ಹೀಗೇನೆ, ನಿದ್ದೆ ಮಾಡೋ ಟೈಮಲ್ಲಿ ನಿದ್ದೆ ಮಾಡೋ ಹಾಗಿಲ್ಲ, ಕೆಲಸ ಮಾಡೋ ಟೈಮಲ್ಲಿ ಕೆಲಸ ಮಾಡೋ ಹಾಗಿಲ್ಲ, ದುಡ್ಡು ಎಣ್ಸೋ ಟೈಮಲ್ಲಿ ದುಡ್ಡು ಎಣ್ಸೋಕ್ಕೆ ಆಗಲ್ಲ. ಯಾಕೆಂದರೆ ಮಾಡಿರೋ ಖರ್ಚೇ ಬರೋದಿಲ್ಲ, ಮಾಡಿರೋ ಸಾಲಗಾರರು ಮನೆ ಬಡ್ಡಿಗೆ ಬರೋದನ್ನ ಬಿಡೋದಿಲ್ಲ ಅಂತ ಹೇಳ್ತೀನಿ.